ಇನ್ನೂ ಬರ್ಲಿಲ್ವೇ? ಇಷ್ಟೊತ್ತಿಗೆ ಬರ್ಬೇಕಾಗಿತ್ತು. ಬರ್ತಾ ಇದ್ದಾರೆ, ಬರ್ತಾ ಇದ್ದಾರೆ. ನಮ್ಮ ಮಾಮಂದ್ರು ಇತ್ತೀಚೆಗೆ ವಿಚಿತ್ರವಾಗಿ ಬಿಹೇವ್ ಮಾಡ್ತಿದ್ದಾರೆ.
ಯಾಕಮ್ಮ?
ಒಂಥರ ಹುಚ್ಚುಚ್ಚಾಗಿ ನಡ್ಕೊಳ್ತಾ ಇರ್ತಾರೆ.
ಮೈ ಗಾಡ್, ಅಂತವ್ರನ್ನ ಮನೇಲಿ ಇಟ್ಕೊಳ್ಳೋದು ತುಂಬಾ ಡೇಂಜರ್ ಅಮ್ಮ.
ಹ್ಮ್, ಹಾಗಾದ್ರೆ ಮೆಂಟಲ್ ಹಾಸ್ಪಿಟ್ಲ್ಗೆ ಸೇರಿಸ್ಬೇಕು ಅಂತೀರಾ?
ಅಷ್ಟು ಮಾಡಮ್ಮ.
ಬ್ರದರ್,
ಇನ್ನೊಂದು ಸ್ಟೆಪ್ ನಾವು ಮುಂದಿಟ್ರು ಈ ಕಾರ್ಪೊರೇಷನ್ ಅವ್ರು ಹುಚ್ಚು ನಾಯಿಗಳನ್ನ ಹಿಡ್ಕೊಂಡು ಹೋಗಲ್ವಾ, ಹಂಗ ನಮ್ಮನ್ನು ಹಿಡ್ಕೊಂಡು ಹೋಗಿ ಹುಚ್ಚ ಆಸ್ಪತ್ರೆಗೆ ಸೇರ್ಸ್ಬಿಡ್ತಾರೆ.
ಮೆಂಟಲ್ ಹಾಸ್ಪಿಟಲ್ ಅಲ್ಲಿ ಚೈನ್ ಕಟ್ಬಿಟ್ಟು ದೊಡ್ಡ ದೊಡ್ಡ ಇಂಜೆಕ್ಷನ್ ಕೊಡ್ತಾರ ಅಂಕಲ್.
ಹೌದಮ್ಮ.
ನೋವಾಗಲ್ವಾ?
ಅಯ್ಯೋ, ನೋವಾಗದೆ ಇರುತ್ತೇನಮ್ಮ.
ಬ್ಯಾಕ್ ಔಟ್ ಆಗೋದು ಒಳ್ಳೇದು.
ಹ್ಮ್ ಹ್ಮ್
ಹಾ ಹಾ.
ಹ್ಮ್.
ಓ
ಈ ಹಾಳಾದ ಬ್ರದರ್ಸ್ಗೆಲ್ಲ ಹಾಳಾಗ್ಬೋದ್ರು, ಇವ್ ನಮ್ಮ ಯಾವ ನಂಬರ್ಗೂ ಸಿಗಾಕೆ ಅಂತ ಇಲ್ವಲ್ಲ. ಬಂದ್ರ ಬನ್ನಿ. ಅಲ್ಲ ಕಣ್ರಯ್ಯ, ಹಳ್ಳಿಲಿ ಆಸ್ಪತ್ರೆ ಕಟ್ಟಿಸ್ಬಿಟ್ಟು ಕಿಡ್ನಿ ಕಿತ್ತಾಕಿ ಹಣ ಸಂಪಾದನೆ ಮಾಡ್ಬೇಕು ಅಂತ ಹೇಳಿ ಈಗ ಫಿನಿಶಿಂಗ್ ಟೈಮ್ ನಲ್ಲಿ ಈ ತರ ಕೈ ಕೊಟ್ಬಿಟ್ರೆ ಹೆಂಗೆ? ಈಗ ನಂಗೆ ಅದೆಲ್ಲ ಗೊತ್ತಿಲ್ಲ. ನೀವು ಐದು ಲಕ್ಷ ರೂಪಾಯಿ ಕೊಟ್ಬಿಡಿ, ಉಳ್ದ ಹಣ ನನ್ನ ಕೈಯಿಂದ ಹಾಕೊಂಡು ಆಪರೇಷನ್ ಥಿಯೇಟರ್ಗೆ ಮಿಷಿನ್ ತಗೊಂಡು ಹೋಯ್ತೀನಿ.
ಭೂತಯ್ಯ, ಈಗ ನಮ್ಮ ಹತ್ರ ಐದು ಲಕ್ಷ ರೂಪಾಯಿ ಅಲ್ಲ, ಐದು ಪೈಸನೂ ನಮ್ ಜೇಬ್ನಲ್ಲಿಲ್ಲ. ನಿನಗೆ ಹಣ ಬೇಕಾದ್ರೆ ಅದಕ್ಕಿರೋದು ಒಂದೇ ಒಂದ್ ದಾರಿ, ನಮ್ಮಿಬ್ರದ್ದು ಒಂದೊಂದು ಕಿಡ್ನಿ ಕಿತ್ಕೊಟ್ಬಿಡ್ತೀವಿ, ತಗೊಂಡು ಹೋಗಿ ಮಾರ್ಕೊಂಡು ಹಣ ಮಾಡ್ಕೊಂಡು ಹೋಗು.
ಓ, ಯಾಕ್ರಪ್ಪ ಇಷ್ಟು ಪಾಪ ಮಾಡ್ಕೊಂಡು ಮಾತಾಡ್ತೀರಿ?
ಮತ್ತಿನ್ನೇನಯ್ಯ ಭೂತಯ್ಯ, ನಮ್ಮ ಅಕ್ಕನ ಮಗಳು ಇಂದ್ರಾಣಿ ನಮ್ಮಿಬ್ರಿಗೂ ಹುಚ್ಚು ಅಂತ ಹಬ್ಸಿ ಮೆಂಟಲ್ ಆಸ್ಪತ್ರೆಗೆ ಸೇರ್ಸೋದಕ್ಕೆ ಏರ್ಪಾಟ್ ಮಾಡಿದಾಳೆ.
ಒಂದ್ ಎಣ್ಣೆ ಎದುರ್ಕೊಳ್ಳದ ಅಲ್ಲೇ ಶಿವ ಅನಿಸ್ಬಿಡಕ್ಕಿಲ್ವಾ? ಶಿವ
ಆ ಶಿವ ಅನ್ಸಿದ್ವಯ್ಯ, ಆದ್ರೆ ಮತ್ತೆ ಬದುಕ್ ಬಂದಿದ್ದಾಳೆ.
ಹ, ಸತ್ತೋಳು ಬದುಕಿ ಬಂದಿದ್ದಾಳ.
ಹ್ಮ್, ಅದ್ ಹ್ಯಾಕ್ ಬಂದ್ಲು ಏನು ಅಂತ ಒಂದು ಅರ್ಥನೇ ಆಗ್ತಿಲ್ಲ.
ಇವಳು ಯಾರು ಪೆಸಲ್ ಹುಡುಗಿನೇ ಇರ್ಬೇಕು. ವಸಿ ಅವಳು ಫೋಟೋ ಪೇಸ್ ಕಟ್ ತೋರಿಸ್ತೀರಾ? ಮಾಲಾಶ್ರೀ
ಭೂತಯ್ಯ, ಮಾಲಾಶ್ರೀನೋ ಇಂದ್ರಾಣಿನೋ ನಮಗ್ ಬೇಕಿಲ್ಲ. ಆದದ್ದೆಲ್ಲ ಒಳ್ಳೇದೇ ಆಯ್ತು. ಮಾಲಾಶ್ರೀ ಅವ್ರ ಮಾವ ಸೇರ್ಕೊಂಡು ಇಂದ್ರಾಣಿನ ಕೊಂದು ಅವ್ರ ಆಸ್ತಿನ ಲಪ್ಟಾಯಿಸೋದಕ್ಕೆ ಸಂಚು ಮಾಡಿದಾರೆ ಅಂತ ಕಥೆನ ಮುಂದುವರ್ಸೋಣ.
ನೀನು ನಾಟಕದಲ್ಲಿ ಮಾಡೋ ಎಲ್ಲಾ ಪಾತ್ರಗಳನ್ನು ನಾನು ನೋಡಿದ್ದೆ, ಆದ್ರೆ ಈ ಪಾತ್ರ ಮಾತ್ರ ನನಗೆ ಅರ್ಥವಾಗ್ತಾ ಇಲ್ಲ. ನೀನ್ ನಮ್ಮನ್ ಬಿಟ್ಟು ಇಷ್ಟು ದಿನ ಎಲ್ಲಿಗಮ್ಮ ಹೋಗಿದ್ದೆ? ನನ್ನ ಆಪರೇಷನ್ಗೆ ನಿನ್ಗೆ ಇಷ್ಟೊಂದು ದುಡ್ಡು ಹೇಗೆ ಬಂತು, ಹ್ಯಾಗ್ ಬಂತು ಹೇಳಿ ಕೃಷ್ಣ, ನೀನಾದ್ರೂ ಹೇಳು.
ನಾವ್ ಹೇಳ್ತೀವಿ ದೇವಮ್ಮ, ಅವತ್ತು ನಿನ್ನ ಮೊಮ್ಮಗಳು ಸದಾರಮೆ ನಾಟಕದಲ್ಲಿ ಸುಮ್ ಸುಮ್ಕೆ ಕಳ್ಳನ್ ಪಾಲ್ಟ್ ಮಾಡಿದ್ಲು, ಇವತ್ತು ನಿಜ ಜೀವನದಲ್ಲಿ ಕೊಲಪಾತಕ್ಕೆ ಆಗವಳೆ.
ಭೂತಯ್ಯ, ಏನ್ ಹೇಳ್ತಾ ಇರೋದು? ಆವತ್ತು ನೀನು ಇವಳ ಕನ್ಯಾ ಜೀವನದ ಮೇಲೆ ಮಚ್ಚೆ ಹಾಕದೆ, ಇವತ್ತು ಅಂತಗಳ ಪಟ್ಟ ಕಟ್ಟಿ ಇವಳ ಜೀವಮಾನ ಹಾಳು ಮಾಡ್ಬೇಕು ಅಂತ ನೋಡ್ತಾ ಇದ್ಯಾ?
ಶ್ಯಾಂಬಲಿಂಗ, ನಾನ್ಯಾಕಮ್ಮ ನಾಸ ಮಾಡ್ಲಿ? ಸತ್ವಾಂಶ ಹೇಳ್ತೀನಿ ಕೇಳು. ಇವರಕ್ಕನ ಮಗಳು ಸೇಮ್ ನಿನ್ನ ಮೊಮ್ಮಗಳಿದ್ದಂಗೆ ಇದ್ಲು. ಅವ್ರ ಆಸ್ತಿ ಎಲ್ಲ ಲಪಟಾಯಿಸಿ ಹೊಂಚಾಕಿ ಇವರಿಬ್ರು ಸೇರಿ ಅವಳು ಕೊಲೆ ಮಾಡಿ ಈಗ ನಾಟಕೀಯವಾಗಿ ಮದ್ವೆ ಮಾಡ್ಕೊಂಡು ಇದ್ದ ಬದ್ದ ಆಸ್ತಿನೆಲ್ಲ ಮಜಾ ಉಡಾಯಿಸ್ತವ್ರೆ ಗೊತ್ತಾ?
ಸುಳ್ಳು ಹೇಳಿದ್ರೆ ಕತ್ತರಿಸಾಕ್ಬಿಡ್ತೀನಿ.
ಚಾಂಬಲಿಂಗ, ನನ್ನನ್ನು ಕತ್ತರಿಸಿದ್ರೆ ನಿನ್ಗೆ ಏನಪ್ಪಾ ಸಿಗತ್ತೆ? ಒಂದ್ ಎರಡು ತುಂಡು ಮೂಳೆ ಸಿಕ್ಬೋದು. ಅದಕ್ ಬದಲಾಗಿ ಈ ಪತಿ ಬ್ರದರ್ಸ್ನ ಶಿವ ಮಾಡ್ಬಿಟ್ರೆ ನಿಮ್ ಕಾರ್ಯಕ್ಕೆ ಯಾರು ಅಡ್ಡಿ ಬರಕಿಲ್ಲ.
ಇನ್ಸ್ಪೆಕ್ಟ್ರೆ, ಈಗಲಾದ್ರೂ ಅರ್ಥವಾಯ್ತಾ? ಇವಳು ನಮ್ಮ ಅಕ್ಕನ ಮಗಳು ಇಂದ್ರಾಣಿ ಅಲ್ಲ. ಇವರಿಬ್ರು ಸೇರ್ಕೊಂಡು ಏನೋ ನಾಟಕ ಆಡ್ತಾ ಇದ್ದಾರೆ. ಏ ಅನಿಷ್ಟ ಮುಂಡೆ ಇದೆ, ಎಲ್ ಬಚ್ಚಿಟ್ಟಿದ್ದೀಯ ನಮ್ಮ ಅಕ್ಕನ ಮಗಳು ಇಂದ್ರಾಣಿ ಹೇಳು.
ಅಮ್ಮ, ನೀವು ದೊಡ್ಡವರು, ನೀವಾರು ಇವ್ರಿಗೆ ಬುದ್ಧಿ ಹೇಳಿ. ಆಸ್ತಿ ಪಾಸ್ತಿ ಎಲ್ಲ ಅವರೇ ತಗೊಂಡು ಮಜಾ ಮಾಡ್ಲಿ, ಆದ್ರೆ ನಮಗೆ ನಮ್ಮ ಅಕ್ಕನ ಮಗಳು ಇಂದ್ರಾಣಿನ ಮಾತ್ರ ಕೊಟ್ಟು ಬಿಡು ಅಂತ ಹೇಳಿ.
ಹೇಳಿ, ಇಂದ್ರಾಣಿ ಎಲ್ಲಿದ್ದಾಳೆ? ಎಲ್ಲಿ ಬಚ್ಚಿಟ್ಟಿದ್ದೀರಾ?
ಹೇಳ್ತೀನಿ. ಅದು
ಮಗಳೇ ಮಾಲಾ, ಯಾವುದೇ ಸಂದರ್ಭದಲ್ಲೂ ಈ ವಿಷಯವನ್ನು ಮಾನವರಿಗೆ ತಿಳಿಸಿಕೊಡುದು. ಇದು ದೇವರಹಸ್ಯ.
ಯಾಕೆ ಸುಮ್ಮನಾದ್ರಿ? ನಮ್ಮ ಇಂದ್ರಾಣಿನ ಎಲ್ಲಿ ಬಚ್ಚಿಟ್ಟಿದ್ದೀರಾ? ಏನ್ ಮಾಡಿದ್ರಿ ಹೇಳಿ?
ಇನ್ನೆಲ್ಲ ಹೇಳ್ತಾರೆ ಲಾಯರ್ ಸಾಹೇಬ್ರೆ? ಅವಳು
ಅಣ್ಣಯ್ಯ, ನಮ್ಮ ಇಂದ್ರಾಣಿನ ಯಮ್ಲೋಕಕ್ಕೆ ಕಳಿಸ್ಬಿಟ್ಟು.
ಇನ್ಸ್ಪೆಕ್ಟ್ರೆ, ಯಾಕೆ ಇನ್ನೂ ಸುಮ್ಮನೆ ನಿಂತಿದ್ದೀರಾ? ಮೊದಲು ಇವ್ರನ್ನ ಹೇಳ್ಕೊಂಡು ಹೋಗಿ. ಇಂಥವ್ರನ್ನ ಸುಮ್ಮನೆ ಬಿಡಬಾರ್ದು.
ಕಾನ್ಸ್ಟೇಬಲ್.
ಅಯ್ಯೋ ಬೇಡ ಬೇಡ, ನನ್ನ ಮೊಮ್ಮಗಳಂತವಳೆಲ್ಲ ಬೇಡಪ್ಪ.
Cheers.
Yes
ನಂದು ಒಂದು chess. Hi uncle. Hi inspector.
Hi Kodanda.
Daddy, ಸಿಂಗಾಪುರಿಂದ kidney agents ಎಲ್ಲ ಕರ್ಕೊಂಡ್ಬಂದು ಬೆಂಗಳೂರು ಇಂಟರ್ನ್ಯಾಷನಲ್ ಹೋಟೆಲ್ ಹಾಕಿ ಎಲ್ಲ ವ್ಯವಸ್ಥೆನೂ ಮಾಡಿದ್ದೀನಿ. ಈಗ ನೀವು ಕಿಡ್ನಿ ಸಪ್ಲೈ ಮಾಡೋದೊಂದೇ ಬ್ಯಾಲೆನ್ಸ್.
ಎಸ್ ನನ್ನ ಮಗನೇ, ಬಹಳ ಒಳ್ಳೆ ಕೆಲಸ ಮಾಡಿದೆ. ಏನ್ ಮೇಲ ಕುಬೇರಂಗು ನಮಗೂ ಯತ್ವಾಸನ ಇಲ್ಲ.
ಇದು ನಡೆದಿದ್ದು.
ಮನೆಯರೇ, ಮಹಿಳೆಯರೇ, ಈ ಹಿಂದೆ ನಮ್ಮ ಹಳ್ಳಿ ಜನ ಪಟ್ನಕ್ಕೆ ಹೋಗಿ ಚಿಕಿತ್ಸೆ ಮಾಡ್ಕೊಂಡ್ ಬರೋದ್ರಲ್ಲಿ ದಾರಿ ಒಳಗೆ ಏಟೋ ಜನ ಶಿವ ಆಗ್ಬಿಟ್ಟವ್ರೆ. ಇನ್ ಮುಂದೆ ಹಂಗಾಗಕ್ಕಿಲ್ಲ ಅನ್ನೋ ಭರವಸೆನ ನಾನ್ ಕೊಡ್ತೀನಿ.
ಭೂತಯ್ಯನು ಈ ಪಟ್ಟಣ ಜನ ಸೇರ್ಕೊಂಡು ನಮ್ಮೂರಾಗೆ ಆಸ್ಪತ್ರೆ ಶುರು ಮಾಡ್ಬಿಟ್ಟಿದ್ದಾರೆ. ನಮ್ ಜನಕ್ಕೆ ಅದೇನೋ ಕಿಡ್ನಿನೋ ಪಡ್ನಿನೋ ತೆಗೆದಾಕ್ಬಿಟ್ಟು ಪ್ರಾಣ ತೆಗೆದ್ಬಿಡ್ತಾ ಇದ್ದಾರೆ.
ಈ ಆಸ್ಪತ್ರೆ ವಿಶೇಷ ಅಂದ್ರೆ ಉಚಿತವಾಗಿ ಪರೀಕ್ಷೆ, ಕಡಿಮೆ ವೆಚ್ಚದಲ್ಲಿ ಚಿಕಿತ್ಸೆ.
Hello, control room, control room.
Malashri ಇಲ್ಲ, ಇವಳು ಅವ್ವನ್ ಅದ್ ಹೆಂಗ್ ತಪ್ಪಿಸ್ಕೊಂಡ್ ಬಂದ್ಲಲ್ಲ?
ಆಪರೇಷನ್ ಮಾಡ್ಸ್ಕೊಂಡ್ರೆ ಮಾತ್ ಬರುತ್ತೆ ಅಂತ ಬಂದ್ಯಾ?
ಹ್ಮ್
ಅದೃಷ್ಟ ಚೆನ್ನಾಗಿದ್ರೆ ಬಂದ್ರು ಬರ್ಬೋದು. ಅಕ್ಕ, ಕ್ಯೂನಾಗ ನಿಂತ್ಕೊಳ್ಳೋಣ ಬಾ.
ಹ್ಮ್.
ಡಾಕ್ಟರ್, ಯಾರಿಗೂ ಅನುಮಾನ ಬರ್ದಿರೋ ಥರ ಒಬ್ಬೊಬ್ಬರಿಗೆ ಮತ್ತೆ ಇಂಜೆಕ್ಷನ್ ಕೊಟ್ಬಿಟ್ಟು ಆಪರೇಷನ್ ಥಿಯೇಟರ್ ಒಳಗೆ ಕಳಿಸ್ಬಿಡಿ.
Okay doctor.
ಎಷ್ಟ್ ತಿಂಗಳ ಅಲ್ಮೇಲಮ್ಮನವ್ರೆ?
ಎಂಟನೇ ತಿಂಗಳು. ಈ ಆಸ್ಪತ್ರೆಯಲ್ಲಿ ಹೊಟ್ಟೆಲಿರೋವಾಗ್ಲೇ ಗಂಡು ಹೆಣ್ಣು ಅಂತ ನೋಡೋ ಮಿಷನ್ ಬಂದಿದೆಯಂತೆ.
ಎಲ್ರೂ ಹಂಗ ಅನ್ಕೋತಿದ್ದಾರೆ.
ಅಯ್ಯೋ ದೇವ್ರೇ, ಗಂಡೆ ಆಗಿರ್ಲಿ, ಗಂಡಾಗಿದ್ರೆ ನಿನಗೊಂದ್ ತೆಂಗಿನಕಾಯಿ ಹೊಡಿತೀನಿ, ನೀರು ನಿನಗೆ, ಕಾಯಿ ನನಗೆ, ನಿನ್ನ ಹೆಸರು ಹೇಳ್ಕೊಂಡು ಚಟ್ನಿ ಮಾಡ್ಕೊಂತೀನಪ್ಪ.
ನಿಜವಾಗ್ಲೂ ಆ ಭೂತಯ್ಯನವರು ಧರ್ಮಪ್ರಭು ಅಲ್ವೇನಣ್ಣ?
ಮತ್ತಿನ್ನೇನಮ್ಮ, ಆ ದೇವರೇ ಭೂತಯ್ಯನವ್ರ ರೂಪದಲ್ಲಿ ಬಂದು ಬಹಳ ಸಹಾಯ ಮಾಡ್ತಾವ್ರಮ್ಮ.
ಕೃಷ್ಣ ಕೃಷ್ಣ ಕೃಷ್ಣ. ಏನ್ ಮಗು?
ಯಾರೋ ಪುಣ್ಯಾತ್ಮರು ದೊಡ್ಡ ಆಸ್ಪತ್ರೆ ಕಟ್ಸಿದ್ದಾರೆ. ಇಲ್ಲೇ ಸೇವೆ ಮಾಡ್ಕೊಂಡು ನನ್ನ ಜೀವನ ಕಳೀತೀನಿ.
ಇದೀಗ ಬಂದ ಸುದ್ದಿ, ಮಂಗಳೂರಿನ ಖ್ಯಾತ ಶ್ರೀಮಂತರಾದ ಪೈ ಹಾಗೂ ಅವರ ಮೂವರು ಸಹೋದರರನ್ನು ಹಾಡು ಹಗಲಿನಲ್ಲೇ ಭಯಂಕರವಾಗಿ ಕೊಲೆ ಮಾಡಿದ ಆರೋಪದ ಮೇಲೆ ಬಂದಿಖಾನೆಯಲ್ಲಿದ್ದ ಉರುಫ್ ಚೂರಿ ಚಿಕ್ಕಮ್ಮ ಇಂದು ಬೆಳಗಿನ ಜಾವ ಐದು ಮೂವತ್ತಕ್ಕೆ ಕೇಂದ್ರ ಕಾರಾಗೃಹದಿಂದ ತಪ್ಪಿಸಿಕೊಂಡಿದ್ದಾಳೆ.
ಇವತ್ತು ಭೂಕಾಶಿ ಹಾಸ್ಪಿಟಲ್ ಓಪನಿಂಗ್ಗೆ ನಮ್ ಗುರು ಮಾಡೋ ಮ್ಯಾಜಿಕ್ ಐಟಮ್ ಎಲ್ಲ ನಾನು ಒಬ್ಬಳೇ ಮಾಡ್ತೀನಿ. ನನ್ ಮ್ಯಾಜಿಕ್ ಶೋ ನೋಡ್ತಾ ಇದ್ರೆ ಡಾಕ್ಟರ್ಸು ಪೇಷಂಟ್ಗೆ ಮತ್ ಕೊಡ್ದೇನೆ ಆಪರೇಷನ್ ಮಾಡ್ಬಿಡೋದು.
ಹೌದೌದು. ನಾನು ಹೋಗಿ ಟೀ ತಗೊಬರ್ಲಾ?
ಹ್ಮ್, strong, double strong.
Okay.
I